ಗೌರಿ ಗಣೇಶ ಹಬ್ಬ ಬೇಗ ಬಂದ್ಬಿಡ್ತೆ. ಹಾಂ, ಈ ಕಿತ ಫುಲ್ಲು ಗ್ರ್ಯಾಂಡಾಗಿ ಮಾಡೋಣ ಗಣೇಶ್ ನಿತ್ಯ ಅಂದರೆ ಯಾರು ನಮ್ಗೆ ಕಾಸು ಕೊಡೋರು ಯಾರೂ ಇಲ್ವೇ? ಮನೇಲಿ ಕೇಳಿದ್ರೆ ಮನೇಲಿ ಯಾರೂ ಕೊಡಲ್ವೇ? ಇನ್ನು ಕೆಲ್ಸಕ್ಕೆ ಹೋಗೋಣ ಅಂದರೆ ಕೆಲಸ ನಮ್ಗೆ ಯಾರೂ ಕೊಡಲ್ಲ. ಏನು ಮಾಡೋದು, ತಲೆನೇ ಓಡ್ತಿಲ್ಲ. ಹಾಂ, ಒಂದು ಐಡಿಯಾ ಬಂತು. ಈ ಕಿತ ನಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು, ಬಾಲಾಜಿ, ಧನುಷ್ ಎಲ್ಲರನ್ನೂ ಕರ್ಕೊಂಡು ಈ ಕಿತ ಫುಲ್ಲು ಗ್ರ್ಯಾಂಡಾಗಿ ಮಾಡಬೇಕು.
ಕೆಲಸ ಯಾಕೋ ಒಬ್ಬನೇ ಕೂತ್ಕೊಂಡಿದ್ಯಾ?
ಏಯ್ ಬರ್ರೋ, ನಿಮ್ಗೆ ಒಂದು ವಿಷಯ ಹೇಳ್ತೀನಿ.
ಹಾಂ ಹಾಂ
ಗಣೇಶ ಚಂದ ಕಲೆಕ್ಷನ್ ಮಾಡಿ ಈ ಕಿತ ಫುಲ್ಲು ಗ್ರ್ಯಾಂಡಾಗಿ ಕೂರಿಸ್ಬೇಕು ಅಂದ್ಕೊಂಡಿದ್ದೀರಿ.
ಹಾಂ
ನೀವೆಲ್ಲ ನಮಗೆ ಕೈ ಜೋಡಿಸಿ ಗಣೇಶ ಕೂರ್ಸೋಕ್ಕೆ ಸಪೋರ್ಟ್ ಮಾಡಬೇಕು.
ಏನೋ ಗಣೇಶ ಇಕ್ಕಾಕ ಊರೆಲ್ಲ ಚೆಂದಾಗಿ ಮಾಡ್ಬೇಕಾ? ಅವಾಗ ಅಲ್ಲೇ ನಾನು ಬರಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮ ಬೈತಾರೆ. ಸ್ಕೂಲಾಗ ಹೋಗಿದೆ, ಸ್ಕೂಲ್ಗೆ ಹೋಗಿಲ್ಲ ಅಂದರೆ ಮೇಷ್ಟ್ರು ಬೈತಾರೆ.
ಏಯ್ ಏನೋ ಬಲ, ಗಣೇಶನ ಕೂರ್ಸೋಣ ಅಂದರೆ ನೀನು ಕೈ ಬಿಟ್ಬಿಟ್ಟೆ. ಫುಲ್ಲು ಹುಮ್ಮಸ್ಸಿಂದ ಇದ್ನಲ್ಲೋ, ಈ ಕಿತ ಫುಲ್ಲು ಗ್ರ್ಯಾಂಡಾಗಿ ಮಾಡಬೇಕು ಅಂತ. ಏಯ್ ಗಣೇಶ ಕೂರ್ಸೋಣ ಅಂದರೆ ಕಲೆಕ್ಷನ್ ಮಾಡೋಣ ಅಂದ್ರೆ ಅವನು ಬರ್ತಾ ಇಲ್ಲ. ಈ ಕಿತ ನೀನಾದರೂ ಬಾರೋ, ಎಲ್ಲರೂ ಸೇರಿಸಿ ಕೂರ್ಸೋಣ
ನಾನು ಬರಲ್ಲಪ್ಪ, ಅವನು ಬರ್ತಾ ಇಲ್ಲ, ನಾನು ಬರಲ್ಲಪ್ಪ, ನಮ್ಮ ಅಪ್ಪ ಅಮ್ಮ ಬೈತಾರೆ. ಬರೋ ಹೋಗೋಣ.
ಬರ್ರೋ. ಛೇ, ನಮ್ಮ ಫ್ರೆಂಡ್ಸ್ ಎಲ್ಲ ಗಣೇಶ ಕೂರ್ಸೋಣ ಅಂದರೆ ಅವರು ಸಪೋರ್ಟ್ ಮಾಡ್ತಿಲ್ವೇ, ಇನ್ನು ಊರವ್ರು ಸಪೋರ್ಟ್ ಮಾಡ್ತಾರ? ಅಯ್ಯೋ ಛೇ, ಗಣೇಶ ನೀನಾದರೂ ಕಾಪಾಡಪ್ಪ.
ಬಾಲಾಜಿ ಅವನ ಗಣೇಶ ಇರ್ಬೇಕು ಅನ್ಕೊಂಡವನೆ, ಬಾ ನಾವು ಹೋಗಿ ಸಪೋರ್ಟ್ ಮಾಡಿ ಆಡಿ.
ನೀವಿಬ್ರು ಓಕೆ ಅಂದರೆ ನಾನು ಓಕೆನಪ್ಪ, ಬರ್ರಪ್ಪ ಹೋಗೋಣ. ಈ ಕೆಲಸ ಬಾರೋ, ಗಣೇಶ ಇಕ್ಕಣ. ಇವಾಗ ನಿನ್ನ ಹತ್ರ ಕೈ ಜೋಡಿಸ್ತೀನಿ, ಜೋರಾಗಿ ಗ್ರ್ಯಾಂಡಾಗಿ ಮಾಡೋಣ ನಾವು, ಬಾ ಚೆಂಡ ಎತ್ತೋಣ.
ಅಂತೂ ಇಂತೂ ಎಲ್ಲ ಕೈ ಜೋಡಿಸಿದ್ರಿ. ಅಪ್ಪ ಗಣೇಶ ಕಣ್ಬಿಟ್ಟಪ್ಪ, ಬರ್ರಿ ಎಲ್ಲರೂ ಕೈ ಜೋಡ್ಸೋಣ. ಎಲ್ಲರೂ ಕೈ ಜೋಡಿಸ್ರಿ. ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ. ಅಜ್ಜಿ ಅಜ್ಜಿ ಅಜ್ಜಿ
ಕೂತ್ರಿ ಅಪ್ಪ, ನೀನು ಚೆನ್ನಾಗಿರು ಚೆನ್ನಾಗಿರು.
ಅಜ್ಜಿ, ನಮ್ಮೂರಲ್ಲಿ ಗಣೇಶ ಕೂರಿಸ್ತಾ ಇದ್ದೀರಿ, ಚಂದ ಕೊಡ ಅಜ್ಜಿ. ನಮ್ಮೂರಲ್ಲಿ ಗಣೇಶ ಕೂರಿಸ್ತಾ ಇದ್ದೀರಿ, ಎಲ್ಲರ ಹತ್ರನೂ ಚಂದ ವಸೂಲಿ ಮಾಡ್ತಿದ್ದೀರಿ. ನೀನು ಏನಾನ ಸ್ವಲ್ಪ ಕೊಡಜ್ಜಿ.
ಬಾ. ಮಳೆ ಇಲ್ಲ, ಬೆಳೆ ಇಲ್ಲ, ನಮ್ಮ ಯಜಮಾನ್ರು ಊರಲ್ಲಿಲ್ಲ, ಎಲ್ಲೇ ಹೋಗಿದ್ದಾರೆ. ನಿಮಗೆ ಚಂದ ಕೊಡಕ ನಾನು ಎಲ್ಲಿ ತಂದು ಕೊಡ್ಲಿಪ್ಪ? ಮುಂದೆ ಹೋಗಿ ಎಲ್ಲಾದ್ರೂ ಹೋಗಿ ಚಂದ ಕೇಳ್ರಿ, ನಮ್ಮ ತಾವಿಲ್ಲ.
ಅಜ್ಜಿ, ನೀವು ಚಂದ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಮ ಆಶೀರ್ವಾದ ಒಂದು ಇದ್ರೆ ಸಾಕಜ್ಜಿ. ನಾವು ಈ ಕಿತ ಗಣೇಶ ಕೂರ್ಸೆ ಕೂರ್ಸಿ ಬರ್ರೋ.
ಆಡು ಬಾ ಕೋಗಿಲೆ ನಲಿದಾಡು ಬಾ ನವಿಲೆ ಸಿರಗನ್ನಡಾಂಬೆಯೋ ಆಡು ಬಾ ಕೋಗಿಲೆ.
ತಾತ, ಈ ಊರಲ್ಲಿ ಗಣೇಶ್ ಇಡ್ತಾ ಇದ್ದೀರಿ, ಚಂದ ಕಲೆಕ್ಷನ್ ಕಲೆಕ್ಷನ್ ಬಂದಿದ್ದೀರಿ, ಚಂದ.
ಹಾಂ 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 ಏ ನನ್ನ ವಯಸ್ಸು ಮುಗ್ದೋಗದೆಯಾ, ನನಗೆ ಏನೋ ನಿದ್ರೆ ಅಷ್ಟು ಕೊಟ್ಟು ಹೋಗಿರಿಯಾ.
ಹಾಂ ಹೋಗ್ರಪ್ಪ, ನನ್ನ ಹತ್ರ ಏನಿಲ್ಲ, ವಯಸ್ಸು ಮುಗ್ದೋಯ್ತು, ವಯಸ್ಸು ಆಗೋಯ್ತು. ಇನ್ನೇನು ಕೊಟ್ಟರೆ ನೀವೇ ಕೊಟ್ಬಿಟ್ಟು ಹೋಗಿ.
ಏನ್ ತಾತ ನೀನು ಕೊಡಲ್ವಾ ಕಲೆಕ್ಷನು? ಏನೋ ತಾತನೂ ಕೊಡ್ತಾ ಇಲ್ವಲ್ಲೋ, ಏನ್ ಮಾಡೋಣ ಇವಾಗ? ಬನ್ನಿ ಮುಂದೆ ಕೇಳೋಣ.
ಸ್ವಲ್ಪ ಕೊಟ್ಟು ಹೋಗ್ರಿ. ಯಾ.
ಆ ಹುಡುಗರೆಲ್ಲ ಸೇರಿ ಒಟ್ಟಾಗಿ ಬಂದ್ಬಿಟ್ಟಿದ್ದೀರಿ,
ಅಣ್ಣ, ಈ ಊರೆಲ್ಲ ಈ ಊರಲ್ಲೆಲ್ಲ ಗಣೇಶ ಕೂರಿಸ್ತಾ ಇದೀರಿ ಅಣ್ಣ, ನೀನ್ ನೋಡಕ್ಕೆ ದೊಡ್ಡವನ್ ತರ ಇದೆಯಾ? ಹತ್ತು ಸಾವಿರ ದುಡ್ಡು ಕೊಡೋಣ.
ನಾವು ಕೊಡ ನಾವು ಕೊಡ ನಾವು.
ಎಲ್ಲ ಒಟ್ಟಾಗಿ ಬಂದ್ಬಿಟ್ಟಿದ್ದೀರಿ. ಅದು ಈ ತಿಂಗಳು ಹಾಲ್ ಬಿಲ್ ಬೇರೆ ಆಗಿಲ್ಲ. ಮುಂದಿನ ವರ್ಷಕ್ಕೆ ಹತ್ತಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ನೀನು ಹಿಂಗ್ ಹೇಳ್ಬಿಟ್ರೆ ಹೆಂಗಣ? ದುಡ್ಡೊಂದ್ ಬಿಟ್ಟು ಏನನ್ನ ಸಹಾಯ ಮಾಡಕ್ ಆಗುತ್ತಾ ಅಣ್ಣ?
ಹೌದಾ? ಒಂದು ನಿಮಿಷ ಇರ್ರಿ, ಬಂದೆ.
ಏ ನೋಡ್ರೋ, ಏನೋ ದೊಡ್ಡದಾಗೆ ಕಲೆಕ್ಷನ್ ಆಗೋಂಗೈತೆ.
ಹೌದೌದು.
ಅಪ್ಪ, ಅದೇ ನನ್ನ ಹತ್ರ ದುಡ್ಡು ಏನು ಕೊಡೋಕ್ಕಾಗ್ತಾ ಇಲ್ಲ, ಬಿಲ್ ಬುಕ್ ಐತೆ, ಚಂದ ವಸೂಲಿ ಮಾಡಿ. ಹಾಂ, ಈ ವರ್ಷ ಗಣೇಶ್ ನಿಕ್ರಪ್ಪ.
ಮುಂದೆ ಹೋಗು. ನಾವು ಊರೆಲ್ಲ ಚಂದ ಕೇಳಕ್ ಹೋಗಿದ್ವಿ, ಯಾರು ಐದು ಪೈಸೆ ಕೊಟ್ಟಿಲ್ಲ ಅಣ್ಣ. ವರದರಾಜ್ ಅಣ್ಣ ಈ ಬುಕ್ ಕೊಟ್ರು ಅಣ್ಣ, ನೀವು ದೊಡ್ಡ ಮನ್ಸು ಮಾಡಿ ನಮಗೆ ಆದಷ್ಟು ಸಹಾಯ ಮಾಡಿ ಅಣ್ಣ. ಈ ಒಂದು ಗಣೇಶ ಕೊಡಿಸಿ ಅಣ್ಣ.
ಗಣೇಶ ಗಣೇಶನ್ ಕೂರ್ಸು ಅಂತ ಇದ್ರ ನನ್ನ ಹತ್ರ ನೋಡಿದ್ರೆ ಜೋಬ್ನಾಗ ಕಾಸಿಲ್ಲ. ಮಕ್ಕಳು ನೋಡಿ ಒಬ್ಬ ನನ್ನ ಮಗ ಒಂದೊಂದು ಕಡೆ ಹೋಗಿ ಸೇರ್ಕೊಂಡು ಒಂದು ರೂಪಾಯಿ ಕೊಡೋದಿಲ್ಲ. ಪಾಪ ದೇವ್ರ ಕೆಲಸ ಏನು ಮಾಡೋದು? ಐಡಿಯಾ ಬಂತು, ಐಡಿಯಾ ಬಂತು. ಈಗ ನಮ್ಮ ಸ್ನೇಹಿತರೊಬ್ರು ಸಮಾಜ ಸೇವಕರಿದ್ದಾರೆ, ಅವ್ರ ಹತ್ರ ಕರ್ಕೊಂಡು ಹೋಗ್ತೀವಿ, ನನ್ನಿಂದೆ ಬಂದ್ಬಿಡಿ. ನಿಮಗೆ ಗಣೇಶ ಏನು ಬೇಕಾದ ಅನುಕೂಲ ಅವ್ರು ಮಾಡ್ಕೊಡ್ತಾರೆ. ಬನ್ನಿ ಬನ್ನಿ ಹೋಗೋಣ ಬನ್ನಿ. ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ, ಗಣೇಶ ಬಪ್ಪ. ನಮಸ್ಕಾರ ಸರ್.
ಏನಪ್ಪ ಎಲ್ಲ ಊರೆಲ್ಲ ಬಂದ್ಬಿಟ್ಟಿದ್ದೀರಾ?
ಅಯ್ಯೋ, ನಿಮ್ಮ ಹತ್ರಕ್ಕೆ ಬಂದ್ವಿ ಸರ್,
ಏನ್ರಪ್ಪ ಊರೆಲ್ಲ ಸೇರಿ ಬುಕ್ ಇಟ್ಕೊಂಡು ಬಂದ್ಬಿಟ್ಟಿದ್ದೀರಾ?
ನಿಮ್ಮ ಹತ್ರಕ್ಕೆ ಬಂದ್ವಿ ಸರ್.
ನಮ್ಮ ಹತ್ರಕ್ಕೆ ಬಂದ್ರ?
ಹೌದು ಸರ್.
ಏನ್ ವಿಚಾರ?
ಏನಿಲ್ಲ ಸರ್, ಈ ಹುಡುಗರೆಲ್ಲ ಪಾಪ ಏನೋ ಗಣೇಶನ್ ಇಡ್ತಾ ಇದ್ದಾರೆ, ಅದಕ್ಕೆ ನಿಮ್ಮನ್ನ ಪರಿಚಯ ಮಾಡಿಸಿ ಪಾಪ ಅವ್ರಿಗೇನೋ ಸಹಾಯ ಮಾಡ್ಸೋಣ ಅಂತ ಬಂದ್ವಿ.
ಹಾ
ಅವ್ರಿಗೇನೋ ಗಣೇಶ ಬೇಕಂತೆ, ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದ್ವಿ.
ಹಾ ಹಾ
ನೀವು ಒಂದು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಮಕ್ಕಳಿಗೆ ಗಣೇಶನ ಇಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಪಾಪ ಏನೋ ಇಟ್ಕೊಂಡವ್ರಿಗೆ ಅವ್ರು ಎಂಜಾಯ್ ಮಾಡ್ಕೊತಾರೆ ಸರ್.
ಹೌದಾ?
ಹಾಂ,
ಎಲ್ಲ ನೀನೇ ಮಾತಾಡ್ತಿದ್ದೆ, ಹುಡುಗರೇನು ಮಾತಾಡಿಲ್ಲ?
ಅಯ್ಯೋ ಪಾಪ ಏನು ಮಾಡ್ತಾರೆ ಸರ್ ಅವರು, ತಿರುಗಿ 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 ಚಂದ ಎತ್ತಿ ಎತ್ತಿ ನೋಡ್ರಿ ಬುಕ್ ಇಟ್ಕೊಂಡಾರೆ, ಒಬ್ರು ಒಂದು ಪೈಸಾ ಕೊಟ್ಟಿಲ್ಲ.
ಹಾ ಹಾ ಹಾ
ಹಾಂ, ಪಾಪ ಮನೆ ಮನೆಗೂ ತಿರ್ಗ್ಯಾರ ಪಾಪ. ನೋಡಿ ಸರ್, ಬಿಸಿಲಿನಾಗೆ ಬೇಸ್ ಕೂತಿರ್ತಾರೆ ನೋಡಿ ಸರ್.
ಹಾ.
ಆ ಹುಡುಗ ಮುಕ್ತ ಕಳೆನೇ ಇಲ್ಲ ಸರ್ ಪಾಪ. ಅಪ್ಪಯ್ಯ ತಿಂಡಿ ತಿಂದಿರೇನಾ?
ಇಲ್ಲ ಇಲ್ಲಣ್ಣ.
ಇನ್ನೂ ತಿಂಡಿ ತಿಂದಿಲ್ಲ ಸರ್ ಪಾಪ, ಬೆಳಿಗ್ಗೆಯಿಂದ ತಿರುಗಿ.
ಏ ಊರಾಗ ಏನಾದ್ರು ಯಾರೋ ಕೊಟ್ರೇನ ದುಡ್ಡು?
ಯಾರು ಕೊಟ್ಟಿಲ್ವಾ? ಒಂದ್ ಕೆಲಸ ಮಾಡ್ರಿ, ನಮ್ಮ ತಾಲೂಕ್ನಲ್ಲಿ ಅಂಬರೀಷ್ ಗೌಡ್ರು ಅಂತ ಇಡೀ ತಾಲೂಕೆಲ್ಲ ಮುನ್ನೂರು ಗಣೇಶ ಹಂಚವ್ರೆ. ನಮ್ಮೂರ್ಗೂ ಕೊಡಿಸ್ತೀನಿ. ನೀವು ನಿನ್ನೆ ಮೊನ್ನೆ ಹೇಳೋದಲ್ವಾ, ನಾನೇ ಕೊಡಿಸ್ಬಿಡ್ತಾ ಇದ್ದಲ್ಲ ಫಸ್ಟೇ.
ನಮಗೆ ಗೊತ್ತಿರಲಿಲ್ಲ ಅಣ್ಣ.
ಗೊತ್ತಿಲ್ಲ.
ಪಾಪ ಅವ್ರಿಗೆ ಗೊತ್ತಿಲ್ಲ ಸರ್, ಈಗ ತಾನೇ ಬಂದು ಹೇಳಿರೋ ಪಾಪ ನನಗೆ ನೀವು ಜ್ಞಾಪಕ ಬಂದ್ರಿ, ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಕೆಲಸ ಆಗೇ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮೇಲೆ ಬಂದೆ ಸರ್.
ಆಯ್ತಾಯ್ತು. ಹಾ, ಒಳ್ಳೆ ಕೆಲಸ ಮಾಡ್ದೆ ಸೀನಣ್ಣ, ಒಳ್ಳೆ ಕೆಲಸ ಮಾಡಿದೆ.
ಅದಕ್ಕೆ ಸರ್
ನಮ್ಮೂರ್ ಸಪೋರ್ಟ್ ಮಾಡಿದ್ರೆ ಇನ್ಯಾವ ಊರ್ಗ್ ಮಾಡೋಣ ಹೇಳ್ರಿ?
ಆಗ ಅದು ಸರ್ ಇದು ಇದನ್ನಪ್ಪ ಸಮಾಜ ಸೇವೆ ಅಂದ್ರೆ ಇದು ನೋಡಿ.
ಹಾ ಬರ್ರಿ, ಈಗ ಅಂಬರೀಷ್ ಗೌಡ್ರು ಅಂಬರೀಷ್ ಅಂಬರೀಷ್ ಗೌಡ್ರ ಮನೆಗೆ ಹೋಗೋಣ.
ಹಾಂ
ಅವರು ನಮ್ಗೆ ಕೊಟ್ಟೆ ಕೊಡ್ತಾರೆ ನಮ್ಮ ಗ್ರಾಮಕ್ಕೆ. ಆಮೇಲೆ ಗಣೇಶನ್ ತಂದ್ಮೇಲೆ ಅವ್ರು ಒಂದು ಕರೆಸಿ ಊರಲ್ಲಿ ಸನ್ಮಾನ ಮಾಡೋಣ, ಒಳ್ಳೆ ಕಾರ್ಯಕ್ರಮ ಮಾಡೋಣ.
ಹಾಂ, ಸನ್ಮಾನ ಮಾಡೋಣ. ಹ್ಞೂ, ಓಕೆ ಅಣ್ಣ, ನಮಗೆಲ್ಲ ಓಕೆ.
ಆಯ್ತಾ? ನೀವೆಲ್ಲ ಓಕೆನಾ? ಗಣೇಶನ್ ತಂದಿಟ್ಟ ಮೇಲೆ ಜೋರಾಗಿ ಮಾಡ್ಬೇಕು ನಾವು, ಸರಿನಾ?
ಹ್ಞೂ ಅಣ್ಣ, ಪ್ರಸಾದ ಎಲ್ಲ ಹಚ್ಚೋಣ.
ಹಾ ಬರ್ರಿ ಬರ್ರಿ.
ಆಮೇಲೆ ನಮ್ಮನ್ನ ಮರ್ತೀರಪ್ಪ, ಗೊತ್ತಾಯ್ತಾ?
ಇಲ್ಲ, ಗಣೇಶ ಬಪ್ಪ ಗಣೇಶ ಬಪ್ಪ ಗಣೇಶ ಬಪ್ಪ.
ಹಾ, ಆರ್ಯ ಆರ್ಯ ಜೈ ಜೈ.
ಅಂಬರೀಷ್ ಗೌಡ್ರಿಗೆ, ಅಂಬರೀಷ್ ಗೌಡ್ರಿಗೆ.
ಗಣೇಶ ನಿನ್ನ ಮಹಿಮೆ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತವತ್ಸಲ ಕರುಣಾ ಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡಿ ನೀನು ನಮ್ಮ ಚಿಂತೆಯ. ಅಂಧಕಾರವನ್ನು ಸೂರ್ಯನಾಶನು ನುಂಗಿ ಬೇಗ ಸುಖದ ದಾರಿ ತೋರಿಸು. ಆ ಕಷ್ಟಗಳನ್ನು ನುಂಗಿ ಬೇಗ ಸುಖದ.